ಪ್ರಿಯ ವೀಕ್ಷಕರೇ ನಮಸ್ಕಾರ. ಮೊದಲನೇದಾಗಿ ಸಮಸ್ತ ಕನ್ನಡ ಕುಲಕೋಟಿಗೂ ಹಾಗೂ ಸಮಸ್ತ ಭಾರತೀಯರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ಸ್ವಲ್ಪ ಅಪರೂಪದ ಅದ್ಭುತ ದೀಪಾವಳಿ ಅಂತ ಹೇಳಬೇಕಾಗತ್ತೆ. ನೋಡಿ, 2025 ಅಕ್ಟೋಬರ್ 20ನೇ ತಾರೀಕು ದೀಪಾವಳಿ ಬೀಳುತ್ತೆ. ಈ ದಿನದ ಗ್ರಹಸ್ಥಿತಿಗಳು ಒಂದು ರೀತಿಯಲ್ಲಿ ಅದ್ಭುತ ಗ್ರಹಸ್ಥಿತಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ದಿನ ಸೂರ್ಯೋದಯ ಬೆಳಗ್ಗೆ ಅಂದರೆ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಪ್ರಕಾರ 6:14. ಈ ಸಮಯಕ್ಕೆ ಒಂದು ಕುಂಡ್ಲಿ ಹಾಕಿದಾಗ ನನಗೆ ಕಂಡು ಬಂದಿದ್ದು ಕೆಲವು ವಿಚಿತ್ರ, ಕೆಲವು ಅದ್ಭುತವಾಗಿರುವಂಥ ಯೋಗಗಳು. ತುಲಾ ಲಗ್ನ, ಲಗ್ನದಲ್ಲಿ ನೀಚಭಂಗ ಲಾಭಾಧಿಪತಿ ರವಿ, ಭಾಗ್ಯಸ್ಥಾನಾಧಿಪತಿ ಬುಧ, ಧನಸ್ಥಾನಾಧಿಪತಿ ಕುಜ, ಷಷ್ಠದಲ್ಲಿ ವಕ್ರಶನಿ, ಸ್ವನಕ್ಷತ್ರ ಉತ್ತರ ಭಾದ್ರಪಾದದಲ್ಲಿ. ಆಮೇಲೆ 10ನೇ ಮನೆ ಅಂದರೆ ಕರ್ಮಸ್ಥಾನ ಅಂತ ಹೇಳ್ತೀವಿ, ಕಟಕ ರಾಶಿಯಲ್ಲಿ ಉಚ್ಚ ಗುರು ಅಂದರೆ ಎಕ್ಸಾಲ್ಟೆಡ್ ಜೂಪಿಟರ್, ಸ್ವನಕ್ಷತ್ರ ಪುನರ್ವಸದಲ್ಲಿ, ಹಾಗೆಯೇ ಲಗ್ನಾಧಿಪತಿ ಶುಕ್ರ 12ನೇ ಮನೆಯಲ್ಲಿ ನೀಚ ರಾಶಿಯಲ್ಲಿ. ಎಲ್ಲರೂ ಅಂದ್ಕೊಂಡ್ಬಿಡ್ತಾರೆ 12ನೇ ಮನೆಗೆ ಲಗ್ನಾಧಿಪತಿ ಶುಕ್ರ ಬಂದು ನೀಚ ರಾಶಿಯಲ್ಲಿದ್ದಾಗ ಕೆಟ್ಟೋಯ್ತಲ್ಲ ಜಾತಕ ಅಂತ. ಆದರೆ ಇಲ್ಲಿ ಬೇರೆ ಥರ 12ನೇ ಅಧಿಪತಿ ಬುಧ ಏನಾಗ್ತಾನೆ ಅಂದರೆ ಶುಕ್ರ ಇರೋದು ಬುಧನ ಮನೆಯಲ್ಲಿ, ಬುಧ ಲಗ್ನ ಕೇಂದ್ರದಲ್ಲಿ ಎಕ್ಸ್ಚೇಂಜ್ ಆಫ್ ಹೌಸಸ್ ಪರಿವರ್ತನ ಅಂತಾಗತ್ತೆ. ಹೀಗಾಗಿ ಇದಕ್ಕೆ ಹೆಸರು ನೀಚಭಂಗ ರಾಜಯೋಗ ಅಂತ. ಇಷ್ಟೂ ಗ್ರಹ ಸ್ಥಿತಿಗಳು ಕೂಡಿದಾಗ ಅದಕ್ಕೆ ಹೆಸರು ಏನು ಬರುತ್ತೆ ಅಂದರೆ ಹಂಸ ಮಹಾಪುರುಷ ಯೋಗ ಅಂತ ಬರುತ್ತೆ. ಹೀಗಾಗಿ ಈ ದೀಪಾವಳಿಯ ಹೆಸರು ಹಂಸ ಮಹಾಪುರುಷ ದೀಪಾವಳಿ ಅಂತ. ಇದರಲ್ಲಿ ಇನ್ನೂ ಎರಡು ಯೋಗಗಳಿರುತ್ತೆ ವೀಕ್ಷಕರೇ. ಬುಧ ಹಾಗೂ ಶುಕ್ರನ ಸ್ಥಾನದಿಂದ ಮೋಕ್ಷ ಯೋಗ ಅಂತ ಉತ್ಪತ್ತಿಯಾಗುತ್ತೆ ಹಾಗೂ ನೀಚಭಂಗ ರಾಜಯೋಗ ಅಂತ ಉತ್ಪತ್ತಿಯಾಗುತ್ತೆ. ಖಂಡಿತವಾಗಿಯೂ ಇದು ಲಕ್ಷ್ಮೀ ಕಟಾಕ್ಷ ಪಡೆಯೋದಕ್ಕೆ ಅದ್ಭುತವಾಗಿರುವಂಥ ಯೋಗ ಅಂತ ಹೇಳ್ಬೋದು, ಅಥವಾ ಅದ್ಭುತವಾಗಿರುವಂಥ ಮುಹೂರ್ತ ಅಂತ ಕೂಡ ಹೇಳ್ಬೋದು, ಮುಹೂರ್ತದ ದಿನ ಅಂತ ಹೇಳ್ಬೋದು. ಹಾಗೇನೆ ಕಾರ್ಯಸಿದ್ಧಿಗೂ ಇದು ಬಹಳ ಅದ್ಭುತ ಯೋಗ. ಆದರೆ ಎರಡು ರಾಶಿಗಳು ಮಾತ್ರ ದೀಪಾವಳಿ ದಿನದಿಂದ ನವೆಂಬರ್ 5ನೇ ತಾರೀಕು ಬುಧವಾರದವರೆಗೂ ಸ್ವಲ್ಪ ಅಶುಭ ಅಂತ ಹೇಳಬೇಕಾಗತ್ತೆ. ಈ ಸಂಚಿಕೆ ಕಡೆಯ ಭಾಗದಲ್ಲಿ ಅದನ್ನು ತಿಳಿಸ್ತೀನಿ. ದೀಪಾವಳಿ ದಿನದಿಂದ ನವೆಂಬರ್ 20ನೇ ತಾರೀಕು ಅಮಾವಾಸ್ಯೆ ಗುರುವಾರದವರೆಗೂ ಒಂದು ಅದ್ಭುತವಾದ ಚಿಕ್ಕ ಮಂತ್ರ ಜಪ ಮಾಡಿಕೊಂಡ್ರೆ, ಅಂದರೆ ಬೀಜ ಮಂತ್ರ ಜಪ, ಆರ್ಥಿಕ ಕಷ್ಟಗಳು ನಿವಾರಣೆ ಹಾಗೂ ನ್ಯಾಯಬದ್ಧ ಇಷ್ಟಾರ್ಥಗಳು 1 ತಿಂಗಳಿಂದ 9 ತಿಂಗಳಲ್ಲಿ ಸಿದ್ಧಿಸಬಹುದು. ಮೊದಲನೆಯದಾಗಿ ಇಷ್ಟು ದಿನಗಳಲ್ಲಿ ಪ್ರತ್ಯೇಕವಾಗಿ ಭಾನುವಾರ ಒಂದು ದಿನ ಬಿಟ್ಟರೆ ಮಿಕ್ಕಿದ್ದ ದಿನಗಳಲ್ಲಿ ಮಾಂಸಾಹಾರ ಬೇಡ.
ಇನ್ನು ಇಷ್ಟು ದಿನಗಳು ಪೂರ್ತಿ ಸಸ್ಯಾಹಾರವನ್ನೇ ಸೇವಿಸಿದರೆ ಇನ್ನಷ್ಟು ಶುಭ ಫಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಲಗ್ನಾಧಿಪತಿ ಶುಕ್ರನ ಅಧಿಪತಿ ಅಮ್ಮನವರು. ಸಾಧಾರಣವಾಗಿ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಉತ್ತರ ಭಾರತದಲ್ಲಿ ದೀಪಾವಳಿ ದಿನ ಲಕ್ಷ್ಮೀ ಪೂಜೆ ಅಂತ ಅದೊಂದು ವಾಡಿಕೆ. ಆದರೆ ಸುಮ್ಮನೆ ಹಾರ ಹಾಕೋದು, ಹೂಗಳಿಡೋದು, ಮಂಗಳಾರತಿ ಮಾಡೋದು, ಜನರಲಾಗಿ ಪೂಜೆ ಮಾಡೋದು, ಕರ್ಪೂರ ಹಚ್ಚಿಬಿಟ್ಟು ಇಷ್ಟಕ್ಕೆಲ್ಲ ಲಕ್ಷ್ಮಿ ಒಲಿತಾಳೆ ಅಂತ ಅನ್ನೋದು ತಪ್ಪು ಕಲ್ಪನೆ. ದೀಪಾವಳಿ ದಿನ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಯಾವ ಪೂಜೆ ಯಾವ ರೀತಿ ಮಾಡಬೇಕು ಅನ್ನೋದು ಪಂಡಿತರಿಂದ ನೀವು ತಿಳ್ಕೋಬೇಕಾಗತ್ತೆ. ಕೆಲವು ಗ್ರಂಥಗಳ ಆಧಾರದ ಮೇಲೆ ಒಂದು ಅತಿ ಮುಖ್ಯ ವಿಷಯ ಏನಂದರೆ, ದೀಪಾವಳಿ ದಿನ ಬರೀ ಮಹಾಲಕ್ಷ್ಮಿ ಆರಾಧನೆ ಮಾಡೋದಲ್ಲ, ದೀಪಾವಳಿಯ ಪ್ರತ್ಯಧಿ ದೇವತೆ ತ್ರಿಪುರ ಸುಂದರಿ, ಅಧಿದೇವತೆ ಬಾಲಾಂಬಿಕಾ. ಅಂದರೆ ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ಮೂರು ಶಕ್ತಿಗಳು ಸೇರುತ್ತೆ. ಈ ವಿಶೇಷವಾದ ದೀಪಾವಳಿ ದಿನ ಬ್ರಹ್ಮ ಮುಹೂರ್ತದಲ್ಲಿ, ಅಂದರೆ ಹೆಚ್ಚು ಕಡಿಮೆ ಬೆಳಗಿನ ಜಾವ 4:15 5 ಗಂಟೆ ನಿಮಿಷದ ಒಳಗೆ, ಅಥವಾ ಸಂಜೆ 5 ಗಂಟೆಯಿಂದ 7 ಗಂಟೆ ಒಳಗೆ, ಅಂದರೆ ನಾವು ಇದನ್ನು ಗೋಧೂಳಿ ಮುಹೂರ್ತ ಅಂತ ಕರಿತೀವಿ. ಒಂದು ಈ ಅದ್ಭುತ ಮಂತ್ರ ಜಪ ಒಂದು ರೀತಿಯಲ್ಲಿ ಮಾಡಿಕೊಂಡ್ರೆ ಬಹಳ ಉತ್ತಮವಾಗಿರುವಂಥ ಫಲಗಳು ನಿಮಗೆ ಸಿಗತ್ತೆ. ಈಗ ಸಂಜೆ ವೇಳೆ ಅಂತ ಹೇಳಿದಾಗ ಸಾಧಾರಣವಾಗಿ 5ರಿಂದ 7 ಗೋಧೂಳಿ ಮುಹೂರ್ತ ಅಂತ ಹೇಳ್ತೀವಿ. ನಮ್ಮ ಗ್ರಂಥಗಳ ಪ್ರಕಾರ ಬೆಳಗಿನ ಜಾವ 4:15ರಿಂದ 5:30ವರೆಗೆ ಹೇಗೆ ಬ್ರಹ್ಮ ಮುಹೂರ್ತಕ್ಕೆ ಒಂದು ಅತಿ ಶ್ರೇಷ್ಠವಾಗಿರೋ ಫಲ ಸಿಗುತ್ತೋ, ಈ ಗೋಧೂಳಿ ಮುಹೂರ್ತದಲ್ಲೂ ಅಷ್ಟೇ ಶ್ರೇಷ್ಠ ಅಂತ ನಮ್ಮ ಗ್ರಂಥಗಳು ಹೇಳುತ್ತೆ. ಸೊ ಈ ಟೈಮಲ್ಲಿ ನಾನು ಆಗಲೇ ಹೇಳಿದಂತೆಗೆ ಒಂದು ಬಾಲ ಮಂತ್ರ ಜಪವನ್ನು ವೈಖಾರಿ ರೀತಿಯಲ್ಲಿ 216 ಬಾರಿ ಮಾಡಿದ್ರೆ, ಜಪಿಸಿದರೆ ಬಹಳ ಬಹಳ ಒಳ್ಳೆಯದು. ಇದಕ್ಕೇನು ಬಹಳ ಸಮಯನೂ ಹಿಡಿಯೋದಿಲ್ಲ. ವೈಖಾರಿ ಅಂದರೆ ಯಾವಾಗಲೂ ಜೋರಾಗಿ ಮಾಡೋದು ಅಂತ. ಯಾಕೆ ಮಾನಸಿಕವಾಗಿ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಭಾಳ ಜನಕ್ಕೆ ಕಾನ್ಸಂಟ್ರೇಷನ್ ಇರೋದಿಲ್ಲ. ಸೊ ಮನಸ್ಸಲ್ಲಿ ಹೇಳ್ಕೊಳ್ತಾ ಇದ್ದೀವಿ ಅಂತ ಇದ್ಬಿಟ್ಟು ಮನಸ್ಸು ಎಲ್ಲೋ ಓಡ್ತಾ ಇರುತ್ತೆ. ಹೀಗಾಗಿ ಅದು ಸರಿಯಾಗಿ ಬರೋದಿಲ್ಲ. ವೈಖಾರಿಯಲ್ಲಿ ಜೋರಾಗಿ ಹೇಳಿದಾಗ ಏನಾಗುತ್ತೆ ಅಂದರೆ, ನಮ್ಮ ಕಿವಿಗಳಿಗೆ ನಮ್ಮ ಶಬ್ದಗಳು ಕೇಳಿಸುತ್ತೆ, ನಾವು ಹೇಳೋ ಮಂತ್ರ ಶಬ್ದ ಕೇಳಿಸುತ್ತೆ. ಆವಾಗ ನಿಮ್ಮ ಬ್ರೈನ್ ಸೆಲ್ಸ್ ಆ್ಯಕ್ಟಿವೇಟ್ ಆಗಿ ಅದನ್ನು ನೀವು ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ತೀರ. ಏಕಾಗ್ರತೆಯಿಂದ ಮಾಡಬೇಕು, ನಂಬಿಕೆಯಿಂದ ಮಾಡಬೇಕು, ಆವಾಗಲೇ ಫಲ ಸಿಗೋದು. ನೋಡಿ ವೀಕ್ಷಕರೇ, ಈಗ ನಾನು ಕೊಡೋ ಮಂತ್ರ ಶ್ರೀವಿದ್ಯೆಯ ಒಂದು ಭಾಗ. ಈ ಮಂತ್ರ ಹೀಗೆ ಬರುತ್ತೆ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಐಂ ಕ್ಲೀಂ ಸೌ, ಐಂ ಕ್ಲೀಂ ಸೌ.
ನೋಡಿ ವೀಕ್ಷಕರೇ, ಐಂ ಆಜ್ಞಾ ಚಕ್ರವನ್ನು ಸೂಚಿಸುತ್ತೆ. ಆಜ್ಞಾ ಚಕ್ರ ಅಂದರೆ ಈ ನೋಡಿ ಇಲ್ಲಿ ಈ ಮಧ್ಯಭಾಗದಲ್ಲಿ, ಈ ಹುಬ್ಬಿನ ಮಧ್ಯಭಾಗದಲ್ಲಿ. ಕ್ಲೀಂ ಸಹಸ್ರಾರ ಚಕ್ರವನ್ನು ಸೂಚಿಸುತ್ತೆ. ಸಹಸ್ರ ಬಂದು ಬ್ರಹ್ಮರಂಧ್ರ, ತಲೆ ಮೇಲಿರೋ ಭಾಗ. ಆಮೇಲೆ ಸೌ ಬಂದು ಅನಾಹತ ಚಕ್ರ, ಅಂದರೆ ನಾವು ಸೋಲಾರ್ ಪ್ಲೆಕ್ಸಸ್ ಅಂತ ಹೇಳ್ತೇವಲ್ಲ, ಈ ಭಾಗದಲ್ಲಿ ಅನಾಹತ ಚಕ್ರ. ಇನ್ನೊಂದು ವಿಷಯ ನೀವೇನು ತಿಳ್ಕೊಂಡ್ರೆ, ಐಎಂ ಅಂದರೆ ಸರಸ್ವತಿ ಮಾತೆ, ಕ್ಲೀಮ್ ಅಂದರೆ ಮಹಾಲಕ್ಷ್ಮಿ ಅಮ್ಮನವರು, ಸೌ ಅಂದರೆ ಪಾರ್ವತಿ ಅಥವಾ ಗೌರಿ ಅಂತ. ಇದು ಜಪಿಸ್ಬೇಕಾದ್ರೆ ಮೊದಲನೇ ಸರ್ತಿ 10 ಬಾರಿ ಈಗ ನಾನು ಹೇಳ್ದಂಗೆ ಹೇಳ್ಕೊಳ್ಳಿ. ಯಾವ ರೀತಿಯಲ್ಲಿ ಅಂದರೆ ಕೈ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡ್ಬಿಟ್ಟು ನೋಡಿ, ಮೊದಲನೇದಾಗಿ ಆಜ್ಞಾ ಚಕ್ರಕ್ಕೆ ಹೋಗಿ ಐಮ್ ಅಂತ ಹೇಳಿದಾಗ ಹಿಂಗೆ ಇಟ್ಕೋಬೇಕು ನೀವು. ಆಮೇಲೆ ಕ್ಲೀಮ್ ಅಂತ ಹೇಳಿದಾಗ ಸಹಸ್ರಾರದ ಮೇಲೆ ಹಿಂಗೆ ಇಟ್ಕೋಬೇಕು. ಆಮೇಲೆ ಸೌ ಅಂತ ಹೇಳಿದಾಗ ಎದೆಯ ಮಧ್ಯಭಾಗದಲ್ಲಿ ಇಟ್ಕೋಬೇಕು. ನೋಡಿ, ಈಗ ತಿರುಗಿ ತೋರಿಸ್ತೀನಿ. ಐಂ ಕ್ಲೀಂ ಸೌ, ಐಂ ಕ್ಲೀಂ ಸೌ, ಇದನ್ನು 10 ಬಾರಿ ಮಾಡಿ. ಆ ನಂತರ ನಾರ್ಮಲ್ ಆಗಿ ಐಂ ಕ್ಲೀಂ ಸೌ, ಐಂ ಕ್ಲೀಂ ಸೌ ಆ ರೀತಿಯಲ್ಲಿ ನಾನು ಹೇಳಿದ್ನಲ್ಲ 216 ಬಾರಿ, ಒಂದು 10 ಬಾರಿ ಈ ಕಡೆ ಆ ಕಡೆ ಮಾಡಿದ್ರು ತೊಂದರೆ ಇಲ್ಲ. ಆಮೇಲೆ ಇದು ಜಪಿಸ್ಬೇಕಾದ್ರೆ ಸ್ವಲ್ಪ ಕಾನ್ಸಂಟ್ರೇಷನ್ ಇಟ್ಕೊಳ್ಳಿ. ಅಲ್ಲಿ ಇಲ್ಲಿ ನೋಡೋದು ಅಥವಾ ಅಲ್ಲೆಲ್ಲ ಮೊಬೈಲ್ ಕಡೆ ನೋಡೋದು ಈ ರೀತಿಯಲ್ಲೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು ಭಾಳ ಇಂಪಾರ್ಟೆಂಟ್ ಅಂದರೆ 10 ಬಾರಿ ಆದಮೇಲೆ ಹೇಳ್ದಂಗೆ ನಾರ್ಮಲಾಗಿ ಮಾಡೋಕ್ಕೆ ಶುರು ಮಾಡಿ. ನಾನು ಈಗಾಗಲೇ ಹೇಳಿದ ಹಾಗೆ ದೀಪಾವಳಿ ದಿನದಿಂದ ನವೆಂಬರ್ 20ನೇ ತಾರೀಕಿನವರೆಗೂ ನಿಷ್ಠೆಯಿಂದ ಶ್ರದ್ಧೆಯಿಂದ ಈ ಜಪವನ್ನು ಮಾಡಿ. ನಿಮ್ಮ ಆರ್ಥಿಕ ಕಷ್ಟಗಳು ಹಾಗೂ ಇಷ್ಟಾರ್ಥಗಳನ್ನು ಶ್ರೀ ಮಾತಾ ಬಾಲಾ ತ್ರಿಪುರ ಸುಂದರಿ ಈಡೇರಿಸ್ತಾಳೆ. ನಾನು ಆವಾಗಲೇ ಹೇಳಿದಂಗೆ ನಾನು ಕ್ಲಿಯರಾಗಿ ನೋಟ್ ಮಾಡ್ಕೊಳ್ಳಿ, 216 ಬಾರಿ, ಮೇ ಬಿ 10-15 ಟೈಮ್ ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಆಗಬಾರ್ದು. ಇನ್ನು 2 ರಾಶಿಗಳ ಮೇಲೆ ಅಥವಾ 2 ಲಗ್ನಗಳ ಮೇಲೆ ಸ್ವಲ್ಪ ಅಶುಭ ಉಂಟಾಗ್ಬೋದು ಅಂತ ಆಗಲೇ ಹೇಳಿದೆ. ಯಾವುದು ಅಂದರೆ ಮೇಷ ಹಾಗೂ ತುಲಾ ರಾಶಿ, ಹಾಗೇನೆ ಮೇಷ ಹಾಗೂ ತುಲಾ ಲಗ್ನದವ್ರಿಗೂ ದೀಪಾವಳಿ ಹೊತ್ತಲ್ಲೇ ಅಥವಾ 24 ದಿನಗಳ ಒಳಗೆ ಅಪಾರ್ಥಗಳು, ವಾಹನ ಅಪಘಾತಗಳು, ಪ್ರಾಕೃತಿಕ ಅಪಘಾತಗಳು, ಸೋಂಕುಗಳು, ಆರೋಗ್ಯದಲ್ಲಿ ಏರುಪೇರು, ದಂಪತಿಗಳಲ್ಲಿ ಕೆಲಸಕ್ಕೆ ಬಾರದ ಜಗಳಗಳು, ಒಡ ಹುಟ್ಟಿದವರು ಹಾಗೂ ಪೋಷಕರ ಜೊತೆ ಕೂಡ ಅಪಾರ್ಥಗಳು, ಅವರಿಗೇನಾದರೂ ಅನರ್ಥಗಳಾಗೋದು, ಅದರ ಜೊತೆಯಲ್ಲಿ ಬೆಂಕಿಯಿಂದ ಅಂದರೆ ಪಟಾಕಿಗಳಿಂದ ಹಾನಿ ಉಂಟಾಗುವಂಥದ್ದು, ಕಣ್ಣಿಗೆ ಪೆಟ್ಟಾಗುವಂಥದ್ದು, ಕಿವಿಗೆ ಪೆಟ್ಟಾಗುವಂಥದ್ದು, ಕಿವಿ ಸಮಸ್ಯೆ ಉಂಟಾಗೋದು, ಈ ರೀತಿಯಲ್ಲಿ ಸಾಧ್ಯತೆಗಳು ಸ್ವಲ್ಪ ಇರುತ್ತೆ. ಜಾಗ್ರತೆ ವಹಿಸಿ.
ಈ 24 ದಿನಗಳು ಪ್ರಯಾಣ ಮಾಡದೇ ಇದ್ದರೆ ಬಹಳ ಒಳ್ಳೆಯದು. ಅಂದರೆ ಜಾಸ್ತಿ ಹೇಳೋದು ಮೇಷ ಹಾಗೂ ತುಲಾದವರಿಗೆ, ಎಲ್ಲ ರಾಶಿಯವರಿಗೂ ಈ ಅಡ್ವೈಸ್ ಸ್ವಲ್ಪ ಅನ್ವಯಿಸುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮುಖ್ಯ ನಿರ್ಧಾರಗಳು ಹಾಗೂ ಯಾವುದೇ ರೀತಿ ಹೊಸ ಪ್ರಾಜೆಕ್ಟ್ಗಳು, ಇನ್ವೆಸ್ಟ್ಮೆಂಟ್ಸ್ ಎಲ್ಲವನ್ನು ಮುಂದೂಡಿದರೆ ಬಹಳ ಒಳ್ಳೆಯದು. ಈಗ ನಾನು ಹೇಳಿರೋ ಮಂತ್ರ ಜಪ ಮಾಡಿದರೆ ರಕ್ಷಣೆ ಖಂಡಿತವಾಗಿ ಸಿಗತ್ತೆ. ಇನ್ನು ವೃದ್ಧರು ಹಾಗೂ ನಿಶ್ಶಕ್ತರು ಬ್ರಹ್ಮ ಮುಹೂರ್ತದಲ್ಲಿ ಮಾಡಬೇಕು ಅಂತ ಇಲ್ಲ, ಅವ್ರಿಗೆ ಇಷ್ಟವಾದ ಸಮಯದಲ್ಲಿ ಅವ್ರು ಮಾಡ್ಕೋಬೋದು. ಮಧ್ಯಾಹ್ನ ಆಗಿರ್ಬೋದು, ಸಾಯಂಕಾಲ ಆಗಿರ್ಬೋದು, ಬೆಳಗ್ಗೆ ಆಗ್ಬೋದು. ಯಾಕೆಂದರೆ ವೃದ್ಧರಿಗೆ ಅಂದರೆ ಸಾಧಾರಣವಾಗಿ ಏನು ಹೇಳ್ತಾರೆ ಅಂದರೆ 60 ವಯಸ್ಸು ದಾಟಿದ ಮೇಲೆ ಷಷ್ಠ್ಯಬ್ದಿ ಅಂತ ಹೇಳ್ತೇವಲ್ಲ, ಅವ್ರಿಗೆ ಕೆಲವು ನಿಯಮಗಳು ಪಾಲಿಸಬೇಕು ಅನ್ನೋದು ನೆಸೆಸಿಟಿ ಇರೋದಿಲ್ಲ. ಹಾಗೆಯೇ ಕೈಯಲ್ಲಾಗದೇ ಇರೋರು ಕಷ್ಟಪಡೋದೆಲ್ಲ ಅವಶ್ಯಕತೆ ಅಲ್ಲ. ಅವರವರ ಅನುಕೂಲ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಮಾಡಬಹುದು. ಹಾಗೇನೆ ನೋಡಿ ವೀಕ್ಷಕರೇ, ಈ ಮಂತ್ರ ವೇದ ಮಂತ್ರ. ಹೀಗಾಗಿ ಯಾರಿಗೆ ಆಧ್ಯಾತ್ಮದ ಒಲವು ಹೆಚ್ಚಿರುತ್ತೋ ಅವರು ಜಪ ಮಾಡ್ತಾಯಿದ್ರೆ ಆಧ್ಯಾತ್ಮದ ಪ್ರೋಗ್ರೆಸ್, ಮುನ್ನಡೆ ಕೂಡ ಅವ್ರಿಗಾಗತ್ತೆ, ದೇವರ ದರ್ಶನಕ್ಕೆ ದಾರಿ ತೋರಿಸುತ್ತೆ. ಆದರೆ ಮಾತ್ರ ನವೆಂಬರ್ 20ನೇ ತಾರೀಕಿನವರೆಗೂ ದಂಪತಿಗಳು ಬ್ರಹ್ಮಚರ್ಯ ಪಾಲನೆ ಮಾಡಿದರೆ ಇನ್ನೂ ಬಹಳ ಒಳ್ಳೆಯದು. ಇದು ರೂಲ್ಸ್ ಎಲ್ಲ, ಪ್ರಯತ್ನ ಪಡಿ. ಈ ಸಂಚಿಕೆ ಕೂಡ ನಿಮಗೆ ಬಹಳ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದನ್ನು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕೃಷ್ಣಂ ವಂದೇ ಜಗದ್ಗುರುಂ.